ಮಾರಮ್ಮದೇವಿ ಸನ್ನಿಧಾನದಲ್ಲಿ Katanga ಕಿರುಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿದ ABB Manjanna. Bagalagunte Maramma ದೇವಿಯ ಸನ್ನಿಧಾನದಲ್ಲಿ Katanga ಕಿರುಚಿತ್ರದ ಪೋಸ್ಟರ್ ಅನ್ನ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಶ್ರೀನಿವಾಸ್ ಮಂಜುನಾಥ್ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರು ಆದ ಡಾಕ್ಟರ್ ಎಸ್ ಮಂಜುನಾಥ್ ಬಿಡುಗಡೆ ಮಾಡಿ ತಂಡಕ್ಕೆ ಶುಭ ಕೋರಿದ್ದಾರೆ. ಎನ್ ಪ್ಲಸ್ ಅಕಾಡೆಮಿ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ PCMB, PCMC, NEET, IIT, JEE, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, 3 ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ 8, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು 560090 ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8861539988 ಹಾಗೂ 8618036229 ಮತ್ತು 9986225888. ಪ್ರತಿಭಾನ್ವಿತ ಯುವಕರ ತಂಡದಿಂದ ನಿರ್ಮಾಣವಾಗಿರುವ ಶಶಾಂಕ ನಿರ್ದೇಶನದ ಮಧು ನಾಯಕನಾಗಿ ಹಾಗೂ ಭಾನುಪ್ರಿಯ ನಾಯಕಿಯಾಗಿ ನಟಿಸಿರುವ ಪ್ರೀತಿ ಪ್ರೇಮ ಹಾಗೂ ತಾಯಿ ಸೆಂಟಿಮೆಂಟ್ ಕಥಾನಕವಿರುವ Katanga ಕಿರುಚಿತ್ರದ ಪೋಸ್ಟರ್ ಅನ್ನ ಬಾಗಲಗುಂಟೆಯ ಶಕ್ತಿ ದೇವತೆ ಮಾರಮ್ಮ ದೇವಿಯ ಸನ್ನಿಧಾನದಲ್ಲಿ ಪೂಜೆ ನೆರವೇರಿಸಿ ಬಿಡುಗಡೆ ಮಾಡುವ ಮೂಲಕ ಚಿತ್ರತಂಡಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಶ್ರೀನಿವಾಸ್ ಮಂಜುನಾಥ್ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರು ಆದ ಡಾಕ್ಟರ್ ಎಸ್ ಮಂಜುನಾಥ್ ಮಾತನಾಡಿ, Katanga ಎನ್ನುವುದು ಪಾರಿವಾಳದ ಹೆಸರಾಗಿದ್ದು, ಆ ಪಾರಿವಾಳದ ವೈಶಿಷ್ಟ್ಯಗಳನ್ನ ಗುರುತಿಸಿ ತಾಯಿ ಸೆಂಟಿಮೆಂಟ್ ಜೊತೆಗೆ ಪ್ರೀತಿ ಪ್ರೇಮದ ಕಥಾ ಹಂದರವಿರುವ ಈ ಕಿರುಚಿತ್ರವು ಯಶಸ್ವಿಯಾಗಿ ಈ ತಂಡವು ಬೆಳ್ಳಿತೆರೆಗೂ ಪ್ರವೇಶ ಮಾಡಿ ಉನ್ನತ ಮಟ್ಟದ ಯಶಸ್ಸು ಗಳಿಸಲಿ ಅಂತ ಹಾರೈಸಿದರು.
ಹೆಸರೇ ಹೇಳೋ ರೀತಿ ಇದು ಒಂದು ವೈಶಿಷ್ಟ್ಯತೆಯಿಂದ ಕೂಡಿದೆ.
ಪಾರಿವಾಳದ ಜಾತಿಗಳಲ್ಲಿ ಶ್ರೇಷ್ಠವಾದ ಒಂದು Katanga ಜಾತಿ ಏನಿದೆ, ಆ ವರ್ಗದ ಪಾರಿವಾಳದ ಒಂದು ವೈಶಿಷ್ಟ್ಯವನ್ನು ಗುರುತಿಸಿ ಪಾರಿವಾಳದ ಒಂದು ಸ್ಪರ್ಧೆ ಏನಿದೆ ಆ ಒಂದು ನಿಟ್ಟಿನಲ್ಲಿ ಸಾಗತಕ್ಕಂಥ ಈ ಒಂದು ಕಿರುಚಿತ್ರ ತಾಯಿ ಸಂಬಂಧಗಳು ಮತ್ತೆ ಗೆಳತಿಯ ನಡುವೆ ಸಂಬಂಧಗಳನ್ನ ಕಳಕ ಹಾಕೊಂಡು ಒಳ್ಳೆ ರೀತಿ ಒಂದು ಕಥೆನ ಶಶಾಂಕ್ ಅವ್ರು ಮಾಡಿ ಇವತ್ತು ತೆರೆ ಮೇಲೆ, ಕಿರು ತೆರೆ ಮೇಲೆ ತರುವಂತ ಪ್ರಯತ್ನನ ಈ ಯುವಕರ ತಂಡ ಮಾಡಿದೆ. ಇವತ್ತು ಮಾರಮ್ಮನ ಸನ್ನಿಧಿಯಲ್ಲಿ ಈ ಒಂದು Katanga ಚಿತ್ರದ ಪೋಸ್ಟರ್ ಸಹ ರಿಲೀಸ್ ಆಗಿದೆ. ಮಾರಮ್ಮ ಇವರೆಲ್ಲ ಯುವಕ ತಂಡ ಏನಿದೆ ಇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಕೇಳ್ಕೊಳ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ಇವರಿಗೆ ಹೆಚ್ಚೆಚ್ಚಿನ ಅವಕಾಶಗಳು ಸಿಗ್ತಾ ತಮ್ಮಲ್ಲಿರೋ ಪ್ರತಿಭೆ, ಕಲಾ ಪ್ರತಿಭೆಗಳನ್ನ, ಪ್ರತಿಭಾವಂತರು ಇದ್ದಾರೆ ಈ ತಂಡದಲ್ಲಿ, ಇವರು ತಮ್ಮ ಪ್ರತಿಭೆಗಳನ್ನ ಚಲನಚಿತ್ರದಲ್ಲಿ ತೋರಿಸಲಿ ಅಂತ ಹೇಳಿ ಕೇಳ್ಕೊಳ್ತಾ ಆಲ್ the best ಎಲ್ರಿಗೂ, Katanga ತಂಡದ ಎಲ್ಲಾ ಸದಸ್ಯರಿಗೂ ಒಳ್ಳೇದಾಗ್ಲಿ.
ಇವರ ಟೀಮ್ ಏನಿದೆ, ಶಶಾಂಕ್ ನಿರ್ದೇಶನ ಮಾಡಿದ್ದಾರೆ. ಇವರೆಲ್ಲ ಆಲ್ಮೋಸ್ಟ್ ನನ್ನ ಸ್ಟೂಡೆಂಟ್ಸೇ. ನನ್ನ ಹತ್ರ ಎಲ್ಲ ಸುಮಾರು ಅಲ್ಪ ಸ್ವಲ್ಪ ವಿದ್ಯೆನ ಕಲ್ತವ್ರೇನೆ. ಇವ್ರನ್ನ ಚಿಕ್ಕವರಿಂದ ನೋಡ್ಕೊಂಡ್ ಬಂದಿದ್ದೀನಿ. ಇವರ ಶಶಾಂಕ್ ಕ್ರಿಯೇಟಿವಿಟಿ ಅಂತೂ ನನಗೆ ತುಂಬಾ ಇಷ್ಟ ಆಯ್ತು. ಜೊತೆಗೆ ಅವರ ಎಡಿಟಿಂಗ್ ಕೂಡ, ನಿರ್ದೇಶನದ ಜೊತೆಗೆ ಬಹಳ ಚೆನ್ನಾಗಿ ಎಡಿಟಿಂಗ್ ಮಾಡಿದ್ದಾರೆ. ಮತ್ತೆ ಕಥಾ ಹಂದರ ತುಂಬಾ ಚೆನ್ನಾಗಿ ಜೋಡಿಸಿದ್ದಾರೆ. ಈ ಪಾರಿವಾಳದ ಜೊತೆಗೆ ತನ್ನ ತಾಯಿ ಸೆಂಟಿಮೆಂಟ್ ಅನ್ನ ಸೇರಿಸಿ ಅದನ್ನ ಕೊನೆಗೆ ತನ್ನ ಪ್ರೇಯಸಿಯೊಂದಿಗೆ ಅದನ್ನ ಸೇರಿಸಿರುವಂತ ರೀತಿ ಬಹಳ ಚೆನ್ನಾಗಿದೆ. ಸೊ ಎಲ್ಲರಿಗೂ ಈ ಕತೆ ತುಂಬಾ ಇಷ್ಟ ಆಗುತ್ತೆ. ಮನಸ್ಸು ಎಲ್ರಿಗೂ ಒಂಥರ ಅದು ಮನಸ್ಸಲ್ಲಿ ಉಳಿಯುವಂತ ಕತೆ. All the very best this team. And ನಾನು ಈ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ, ತಾಯಿಯ ಪಾತ್ರನೂ ನಾನು ಇದರಲ್ಲಿ ಮಾಡಿದ್ದೀನಿ. ಬಹಳ ಖುಷಿ ಆಯ್ತು. ಇವ್ರುಗಳ ಜೊತೆ ಎಲ್ಲ ಕೆಲಸ ಮಾಡಿದ್ದೆ, ತುಂಬಾ ಸಂತೋಷ ಆಯ್ತು. All the very best to this.
ಮೂವಿನಲ್ಲಿ ನಾಯಕಿ ಪಾತ್ರ ಮಾಡಿದ್ದೀನಿ, ಆದ್ವಿಕಾ ಅಂತ. ಈ Katanga movie mood ಬಂದಿರೋದು ಲೈಕ್ ಒಂದು ಲವ್ ಸೆಂಟಿಮೆಂಟ್, ಮದರ್ ಸೆಂಟಿಮೆಂಟ್ ಮತ್ತೆ ಪಾರಿವಾಳ. ಈಗಿರೋ ಎಲ್ಲ ಯೂತ್ಸ್ಗೆ ತುಂಬಾ ಕ್ರೇಜ್ ಇದೆ, ಲೈಕ್ ಪಾರಿವಾಳನ ಬೆಳೆಸ್ಬೇಕು, ಟೂರ್ನಮೆಂಟ್ಸ್ ಅದು ಇದು ಅಂತ. ಸೊ ಅವ್ರ ಒಂದು ಲೈಫ್ ನಲ್ಲಿ ಎಷ್ಟೋ ಜನದಲ್ಲಿ ನಡೆದಿರುವಂತ ಇನ್ಸಿಡೆಂಟ್ ನ ಕೆಲವೊಬ್ರದ್ದು ಆಚೆ ಬಂದಿರುತ್ತೆ, ಒಬ್ರದ್ದು ಬಂದಿರಲ್ಲ. ಸೊ ಈ Katanga ಅನ್ನೋ ಮೂವಿನಲ್ಲಿ ಲೈಕ್ ಎಲ್ಲಾನು ಸೀನ್ಸ್ ಇರ್ಬೋದು ಅಥವಾ ಒಂದೊಂದ್ ಮೂಮೆಂಟ್ಸ್ ಇರ್ಬೋದು, ಲೈಕ್ ತುಂಬಾನೇ ಹಾರ್ಟ್ ಟಚಿಂಗ್ ಆಗಿದೆ. ಸೊ ಅದೆಲ್ಲರೂ ಮನ್ಸಿನಲ್ಲೂ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಆ ತರ ಲೈಕ್ ಸ್ಟೋರಿ ಬರ್ದಿರೋ ಶಶಾಂಕ್ ಆಗಿರ್ಬೋದು, ಲೋಕೇಶ್ ಆಗಿರ್ಬೋದು, ಲೈಕ್ ನನ್ನ ಮೂವಿ ಲೈಕ್ ಹೀರೋ ಹೀರೋಯಿನ್ ಮತ್ತೆ ಸಾರಿ ಲೈಕ್ ವಿಲನ್ಸ್ ಇರ್ಬೋದು, ಲೈಕ್ ನನ್ನ ಬ್ಯಾಕ್ ಗ್ರೌಂಡ್ ಲೈಕ್ ಕೋ ಆರ್ಟಿಸ್ಟ್ ಯಾರ್ಯಾರು ಇದ್ದಾರೆ ಎಲ್ಲಾರು ಚೆನ್ನಾಗಿ ಮಾಡಿದ್ದಾರೆ. ಲೈಕ್ ಎಫರ್ಟ್ಸ್ ಹಾಕಿನೂ ಆಲ್ಮೋಸ್ಟ್ ಚೆನ್ನಾಗಿ ಬಂದಿದೆ. ಸೊ ಎಲ್ಲಾರು Katanga ಮೂವಿನ ನೋಡಿ.
ಈ ಸಂದರ್ಭದಲ್ಲಿ ಕನ್ನಡ ಚಲನಚಿತ್ರ ರಂಗದ ಹೆಸರಾಂತ ಸಂಗೀತ ನಿರ್ದೇಶಕರು ಆದ ಸತೀಶ್ ಆರ್ಯನ್, ಕಲಾಸ್ಫೂರ್ತಿ ಸಾಂಸ್ಕೃತಿಕ ಕಲಾಕ್ಷೇತ್ರದ ಕಾರ್ಯದರ್ಶಿಗಳು ಆದ ಶೈಲಜಾ ಸೇರಿ ಹಲವಾರು ಗಣ್ಯರು, ಸ್ಥಳೀಯರು, ಚಿತ್ರತಂಡದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.